ಈ ಕಡೆ ಈ ಕಡೆ ಸ್ವಲ್ಪ.
ನಮ್ಮ ಅಪ್ಪನೇ ನೆನಪಿಗೆ ಬಂದ್ರು ಸರ್.
ಸೆಕೆಂಡ್ ಹಾಫ್ ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ?
ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಅದ್ಭುತವಾಗಿದೆ. ಸೂಪರ್.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ? ಏನ್ ಇಷ್ಟ ಆಯ್ತು? ಮೂವಿ?
ತುಂಬಾ ಚೆನ್ನಾಗಿದೆ. ಸಾಮಾಜಿಕ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಸಿನಿಮಾ
ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಹೊಸ ನಟನಾಗಿ Shrestha ನೆಗೆಟಿವ್ ಕ್ಯಾರೆಕ್ಟರಿಂದ ಹೀರೋ ಕ್ಯಾರೆಕ್ಟರ್ ಆಗಿ ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಸಂಭಾಷಣೆನೂ ಅಷ್ಟೇ, ಉತ್ತರ ಕನ್ನಡದ ಭಾಷೆಯಲ್ಲಿ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಒಳ್ಳೆ ನಟರು, ಬೆಳೀಲಿ ಅಂತ ಹೇಳಿ. Thank you.
Cinema ನೋಡಿ ತುಂಬ ಖುಷಿ ಆಯಿತು. ಅದರಲ್ಲಿ ನಮ್ಮ ಉತ್ತರ ಕನ್ನಡ ಡೈರೆಕ್ಟರ್ ಅಭಿ ಅಂತ ಮಾಡಿದ್ದು ಆಯ್ತು. ಇನ್ನು ಇನ್ಮೇಲೆ ಶುರು ಆಗುತ್ತೆ. ಈ ಸಿನಿಮಾ ನೋಡಿ ಶುರು ಆಗುತ್ತೆ. ಮತ್ತೆ ನಾವು ಇದೀವಿ ಅಂತ ತೋರಿಸ್ಕೊಟ್ಟಿದ್ದಾರೆ. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ಎಲ್ಲರೂ ಬಂದು ದಯವಿಟ್ಟು ಇಂಥ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ನಾವು ಕೇಳ್ಕೊಳ್ಳೋದು ಅಷ್ಟೇ. ಸುಮ್ಮನೆ ಅಟ್ಲೀಸ್ಟ್ ನೋಡಿ ಅಷ್ಟೇ ಕೇಳ್ಕೊಳ್ಳೋದು. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
ಬನ್ನಿ ಸರ್.
ಬನ್ನಿ.